ಒಂದು ಗೂಡ್ಸ್ ಗಾಡಿ ಮಾಲೀಕರಿಗೆ ಏನು ಬೇಕು? ಹೆಚ್ಚು ಉಳಿತಾಯ, ಅದೆಲ್ಲಿಂದ ಸಿಗುತ್ತೆ? ಒಳ್ಳೆ ಲೋಡ್ ಕೆಪಾಸಿಟಿ ಹಾಗೂ ಒಳ್ಳೆ ಫ್ಯೂಯಲ್ ಎಫಿಷಿಯನ್ಸಿ ಅಥವಾ ಮೈಲೇಜ್. ಇದೆಲ್ಲದರಲ್ಲಿ ಡ್ರೈವರ್ ಬಗ್ಗೆ ಮರ್ತೇ ಹೋಗ್ತಾರೆ ಜನ, ಆದರೆ ಮಹೀಂದ್ರ ಅವ್ರು ಮರ್ತಿಲ್ಲ. ಇದು ಮಹೀಂದ್ರ ಅವರ ಹೊಸ ವೀರೋ. ಇಲ್ಲಿ ನಾವು ನೋಡ್ತಾ ಇರೋದು ರೂಪಾಯಿ ಚಿಹ್ನೆ. ಏನಕ್ಕೆ ಅಂದರೆ ಹೆಚ್ಚು ಉಳಿತಾಯ ಇದೆ, ಜೊತೆಯಲ್ಲಿ ಡ್ರೈವರಿಗೋಸ್ಕರ ಕಾರಲ್ಲಿ ಹೇಗಿರುತ್ತೋ ಅಷ್ಟು ಒಳ್ಳೆ ಫೀಚರ್ಸ್ ಸಿಗುತ್ತೆ. ಫ್ಲೈವೀಲ್ ಕನ್ನಡಗೆ ಸುಸ್ವಾಗತ. ನಾನು ಶ್ರೀಗಂಧ್. ಈ ಗಾಡಿ ಹೇಗಿದೆ ಇವತ್ತು ತಿಳಿಸ್ಕೊಡ್ತೀನಿ, ಬನ್ನಿ. XXL ಅಲ್ಲಿ ನಮಗೆ 5.4 ಅಡಿ ಅಗಲ ಹಾಗೂ 10 ಅಡಿ ಉದ್ದ ಲೋಡಿಂಗ್ ಡೆಕ್ ಸಿಗುತ್ತೆ. 1600 kg load ಮಾಡ್ಬೋದು. ರೌಂಡ್ ಅಪ್ ಮಾಡಿದ್ರೆ 1.6 ಟನ್ ಇಷ್ಟು ಲೋಡಿಂಗ್ ಕೆಪಾಸಿಟಿ ಸಿಗುತ್ತೆ. ಜೊತೆಯಲ್ಲೇ ಇದು ಸ್ಟ್ಯಾಂಡರ್ಡ್ ಡೆಕ್ಕು, 1.4 ಅಡಿ ಹೈಟ್ ಬರುತ್ತೆ. ಇನ್ನೊಂದು 3.9 ಅಡಿ ಹೈಟ್ ಬರೋದು ಕೂಡ ಆಪ್ಷನ್ ಸಿಗುತ್ತೆ. ಮಹೀಂದ್ರ ಅವರು ಕಸ್ಟಮೈಸ್ ಮಾಡಿ ಕೂಡ ಕೊಡ್ತಾರೆ ನಿಮಗೆ ರೇರಲ್ಲಿ ಏನು ಸೆಟಪ್ ಬೇಕು ಅಂತ. ಡಂಪ್ ಟ್ರಕ್ ಮಾಡ್ಬೋದು ವಿತ್ ಹೈಡ್ರಾಲಿಕ್ಸ್, ಅಥವಾ ಬೇರೆ ಏನಾದರೂ ಕಸ ಹಾಕೋ ಮೆಷಿನ್ ಎಲ್ಲ ಬರುತ್ತಲ್ಲ, ಅದು ಕೂಡ ಮಾಡ್ಕೊಡ್ತಾರೆ ಬೇಕಾದ್ರೆ. ಖಾಲಿ ಗಾಡಿ ಓಡಿಸಿದ್ರೆ ನಿಮಗೆ ನಿಜವಾದ ಅನುಭವ ಕೊಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನಿವತ್ತು ಲೋಡ್ ಕೂಡ ಮಾಡಿದ್ದೀನಿ ಗಾಡಿಯ ಮ್ಯಾಕ್ಸಿಮಮ್ ಕೆಪಾಸಿಟಿವರೆಗೂ. ಈಗ ಕಾರ್ ಅಂತ ಫೀಚರ್ಸು ಈ ಪಿಕಪ್ ಟ್ರಕ್ಕಲ್ಲಿ ಇದೆ ಅಂತ ಹೇಳಿದ್ನಲ್ಲ, ಅದೇನೇನು ಅಂತ ತೋರಿಸ್ತೀನಿ ಬನ್ನಿ. ಈ ಪಿಕಪ್ ಟ್ರಕ್ಕಲ್ಲಿ ನಮಗೆ AC ಕೂಡ ಕೊಟ್ಟಿದ್ದಾರೆ. ಬರೀ ಕೂಲಿಂಗ್ ಅಲ್ಲ, ಹೀಟಿಂಗ್ ಫಂಕ್ಷನ್ನು ಜೊತೆ ಸಿಗುತ್ತೆ. ಅದಷ್ಟೇ ಅಲ್ಲದೆ ನಮಗೊಂದು 10 ಇಂಚಿನ ಟಚ್ ಸ್ಕ್ರೀನ್ ಇನ್ಫೋಟೈನ್ಮೆಂಟ್ ಸಿಗುತ್ತೆ, ಆಂಡ್ರಾಯ್ಡ್ ಪವರ್ಡ್. ಇದರಲ್ಲಿ ನಿಮ್ಮ ಫೋನ್ ಬ್ಲೂಟೂತಲ್ಲಿ ಕನೆಕ್ಟ್ ಮಾಡ್ಬೋದು. ಸೊ ಫೋನ್ ಕೈಯಲ್ಲಿ ಹಿಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಹಿಂಗೆಲ್ಲ ಮಾತಾಡಬೇಡಿ ದಯವಿಟ್ಟು. ಫೋನ್ ಇಡಕ್ಕೆ ಜಾಗ ಇದೆ, ಬೇರೆ ಸ್ವಲ್ಪ ಇಟ್ಕೋಬೋದು. 2 ಸ್ಟೋರೇಜ್ ಕ್ಯಾಬಿನ್ ಇದೆ. ಸ್ಕ್ರೀನಿಗೆ ವಾಪಸ್ ಬರ್ತಿದ್ದಂಗೆ ನಮಗೆ ಬ್ಲೂಟೂತ್ ಕನೆಕ್ಟಿವಿಟಿ ಜೊತೆಯಲ್ಲೇ ನ್ಯಾವಿಗೇಷನ್ ಕೂಡ ಇದೆ. ನ್ಯಾವಿಗೇಷನ್ನಿಗೆ ಸಪ್ರೇಟ್ ಆ್ಯಪ್ ಡೌನ್ಲೋಡ್ ಮಾಡ್ಕೋಬೇಕು ಫೋನಲ್ಲಿ, ಕ್ರಾಬಿಟ್ ಲಿಂಕ್ ಅಂತ, ಅದರ ಮೂಲಕ ನ್ಯಾವಿಗೇಷನ್ ಯೂಸ್ ಮಾಡ್ಬೋದು. ಅದಷ್ಟೇ ಅಲ್ಲದೆ ಪವರ್ ವಿಂಡೋಸ್ ಬರುತ್ತೆ, ಕೋ ಪ್ಯಾಸೆಂಜರ್ ಡ್ರೈವರ್ ಇಬ್ರಿಗೂ. C type charging port ಬರುತ್ತೆ, ಒಂದು A type charging port ಬರುತ್ತೆ. ಜೊತೆಯಲ್ಲೇ ಒಂದು 12 ವೋಲ್ಟ್ ಸಾಕೆಟ್ ಕೂಡ ಸಿಗುತ್ತೆ ನಿಮ್ಗೆ. ಅದಷ್ಟೇ ಅಲ್ಲದೆ ನೀವು ಲೋಡಿಂಗ್ ಅನ್ಲೋಡಿಂಗ್ ಟೈಮಲ್ಲಿ ಸ್ವಲ್ಪ ವಿಶ್ರಾಮ ಬೇಕು ಅಂದರೆ ಇದು ಎರಡು ಸೀಟು ಕೆಳಗಡೆ ಫೋಲ್ಡ್ ಮಾಡ್ಬೋದು, ಇದ್ರ ಮೇಲೆ ಕಾಲ್ ಚಾಚಿ ಕೂತ್ಕೊಳ್ಳು ಕೂಡ ಬಹುದು. ಡ್ರೈವರ್ಗಾಗಿ TFT instrument cluster ಬರುತ್ತೆ, ಬ್ಲ್ಯಾಕ್ ಆ್ಯಂಡ್ ವೈಟ್ ಅಲ್ಲಿ ಒಂದು ಫುಲ್ಲಿ ಡಿಜಿಟಲ್ ಎಲ್ಲ ಇನ್ಫಾರ್ಮೇಶನ್ ತೋರಿಸುತ್ತೆ. Trip A, trip B set ಮಾಡ್ಬೋದು, DF level ಎಷ್ಟಿದೆ ಕೂಡ ತೋರಿಸುತ್ತೆ. ಅದಲ್ದಲೆ ಇನ್ನೂ ಒಂದು ಫೀಚರ್ ತೋರಿಸುತ್ತೆ, ಡ್ರೈವ್ ಮಾಡ್ತಾ ಹೇಳ್ತೀನಿ. ಸ್ಟೇರಿಂಗಲ್ಲಿ ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಬರುತ್ತೆ. ಸೊ ಮ್ಯೂಸಿಕ್ ಸಿಸ್ಟಮ್ ಮತ್ತೆ ಕಾಲ್ಸ್ ಪೂರ್ತಿ ಇದರಲ್ಲೇ ಕಂಟ್ರೋಲ್ ಮಾಡ್ಬೋದು. ಸಾಕಾ, ಇನ್ನು ಬೇಕಾ? ಈಗ ಈ ಗಾಡಿಯಲ್ಲಿ ಸಿಗುವಂಥ ಎಂಜಿನ್ ಮತ್ತು ಫ್ಯೂಯಲ್ ಆಪ್ಷನ್ಸ್ ಮಾತಾಡೋದಾದ್ರೆ ನಮಗೊಂದು 1.5 ಲೀಟರ್ ಡೀಸೆಲ್ ಎಂಜಿನ್ ಸಿಗುತ್ತೆ. ಇದರಲ್ಲಿ 80 BHP ಹಾಗೂ 210 ನ್ಯೂಟನ್ ಮೀಟರ್ ಟಾರ್ಕ್ ಸಿಗುತ್ತೆ. ಇದು ಲೋ ಎಂಡ್ ಟಾರ್ಕ್ ಚೆನ್ನಾಗಿರೋ ಕಾರಣದಿಂದ ಲೋಡ್ ಜಾಸ್ತಿ ಇದ್ದಾಗ ಈಗಿನ ಥರ ಈಸಿಯಾಗಿ ಹೋಗುತ್ತೆ. ಗ್ರೇಡಿಯಂಟ್ಗಳು ಕೂಡ ಅಂದರೆ ಸ್ವಲ್ಪ ಸ್ಲೋಪ್ ಜಾಸ್ತಿ ಇದ್ದರೆ ಅದರಲ್ಲೂ ಕೂಡ ಹತ್ತಕ್ಕೆ ಆರಾಮಾಗುತ್ತೆ. ಇಲ್ಲಿ ನಮಗೊಂದು ಪವರ್ ಬಟನ್ ಕೊಟ್ಟಿದ್ದಾರೆ. ಅದನ್ನ ಆನ್ ಮಾಡಿದ್ರೆ ಸ್ವಲ್ಪ ಪವರ್ ಜಾಸ್ತಿ ಆಗುತ್ತೆ ಔಟ್ಪುಟ್ ಗಾಡಿದು. ಬೆಟ್ಟ ಏನಾದ್ರು ಹತ್ತಬೇಕಾದ್ರೆ, ಇಲ್ಲ ಅಪ್ಪಿದ್ರೆ ರೋಡು, ಆರಾಮಾಗಿ ಮೇಲ್ ಹತ್ತಕ್ಕೆ ಅಷ್ಟು ಪವರ್ ಅಂತೂ ಸಿಗುತ್ತೆ ಇದರಲ್ಲಿ, ಚಿಂತೆ ಮಾಡಬೇಕಾಗಿಲ್ಲ. ಆದರೆ ಪವರ್ ಏನೋ ಆಯಿತು, ಪವರ್ ಆಫ್ ಮಾಡಿದ ತಕ್ಷಣ ಇಕೋ ಮೋಡ್ಗೆ ಹೋಗುತ್ತೆ. ಗಾಡಿ ಶುರು ಮಾಡಿದಾಗ ಯಾವಾಗಲೂ ಇಕೋ ಮೋಡಲ್ಲಿ ಇರುತ್ತೆ. ಇಕೋ ಮೋಡಲ್ಲಿ ಬೆಸ್ಟ್ ಮೈಲೇಜ್ ಸಿಗುತ್ತೆ ನಮಗೆ. ಇದರಲ್ಲೊಂದು 40 ಲೀಟರ್ ಫ್ಯೂಯಲ್ ಟ್ಯಾಂಕ್ ಬರುತ್ತೆ. 18.4 ಆವ್ರೇಜ್ ಇಟ್ಕೊಂಡು 18 ಅಂದ್ರೂ 720 ಕಿಲೋಮೀಟ್ರು ಒಂದು ಫುಲ್ ಟ್ಯಾಂಕಲ್ಲಿ ಓಡಿಸ್ಬೋದು ಚೆನ್ನಾಗಿ ಓಡಿಸಿದ್ರೆ. ಸಿಂಕ್ರೋ ಮೆಶ್ ಗೇರ್ ಬಾಕ್ಸ್ ಅನ್ನೋದೊಂದು ಯೂಸ್ ಮಾಡ್ತಾರೆ ಮಹೀಂದ್ರ ಅವರು. ಇದರಲ್ಲಿ ಏನಂದರೆ ಎಂಜಿನ್ನು ಸೀಟ್ ಕೆಳಗೆ ಬರುತ್ತೆ, ಆಮೇಲೆ ಗೇರ್ ಬಾಕ್ಸು ಹಿಂದೆ ಇರುತ್ತೆ, ಹಿಂದೆ ವೀಲ್ ಡ್ರೈವ್ ಮಾಡೋ ಕಾರಣ. ಅದಕ್ಕೋಸ್ಕರ ಇದೊಂದು ಶಿಫ್ಟ್ ಬೈ ವೈರ್ ಅನ್ನುವಂಥ ಟೆಕ್ನಾಲಜಿ. ನಾವು ಡೈರೆಕ್ಟ್ ಮೆಕ್ಯಾನಿಕಲ್ ಆಗಿ ಶಿಫ್ಟ್ ಮಾಡ್ತಿರಲ್ಲ ಗೇರು, ಸೆನ್ಸರ್ಸ್ ಇರುತ್ತೆ, ಅದ್ರ ಮೂಲಕ ಶಿಫ್ಟ್ ಆಗುತ್ತೆ. ಅದರಿಂದ ನಮಗೇನು ಬೆನಿಫಿಟ್ ಆಗುತ್ತೆ ಅಂದರೆ, ಶಿಫ್ಟ್ ಬೈ ವೈರಿಂದ ತುಂಬ ಸ್ಮೂತ್ ಗೇರ್ ಶಿಫ್ಟ್ಸ್, ತುಂಬ ಗಟ್ಟಿಯಾಗಿ ಹಾಕಬೇಕಂತಿಲ್ಲ, ಆರಾಮಾಗಿ ಶಿಫ್ಟ್ ಆಗುತ್ತೆ ಗೇರು. ಇದು ನಿಮ್ಮ ಡ್ರೈವ್ ಎಕ್ಸ್ಪೀರಿಯನ್ಸ್ನ ತುಂಬ ಆರಾಮದಾಯಕ ಮಾಡುತ್ತೆ. AC ಹಾಕ್ಕೊಂಡಿದ್ದೀನಿ, ಮ್ಯೂಸಿಕ್ ಹಾಕೋಬೋದು, ಆರಾಮಾಗೆಲ್ಲ ಇಲ್ಲೇ ಕಂಟ್ರೋಲ್ ಮಾಡ್ಬೋದು. ಅಷ್ಟೇ ಅಲ್ಲದೆ ಸುತ್ತ ವಿಸಿಬಿಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಏನಕ್ಕೆ ಅಂದರೆ ನಾವು ಆದಷ್ಟು ಮುಂದೆ ಕೂತಿದ್ದೀವಿ, ಏನಿದೆ ಅಂತ ಕಾಣ್ತಾ ಇದೆ, ಅಕ್ಕಪಕ್ಕನೂ ಕಾಣುತ್ತೆ, ಒಳ್ಳೆ ಮಿರರ್ ಸೈಜ್ ಇದೆ. ಇದೆಲ್ಲ ಒಟ್ಟು ಸೇರಿಸಿದ್ರೆ ನಮಗೆ ಕ್ಲಿಯರ್ ವಿಸಿಬಿಲಿಟಿ ಸಿಗುತ್ತೆ. ಅಷ್ಟೇ ಅಲ್ಲ, ರಿವರ್ಸ್ ಪಾರ್ಕಿಂಗ್ ಕ್ಯಾಮ್ರಾ ಕೂಡ ಬರುತ್ತೆ. ರಿವರ್ಸ್ ಶಿಫ್ಟ್ ಮಾಡಿದ ತಕ್ಷಣ ಸ್ಕ್ರೀನ್ 10 ಇಂಚ್ ಇದ್ದಿರೋದ್ರಿಂದ ನಿಮಗೆ ಕ್ಲಿಯರ್ ವ್ಯೂ ಸಿಗುತ್ತೆ. ಎಂಥ ಕಂಡೀಷನಲ್ಲೂ ನೀವು ಆರಾಮಾಗಿ ರಿವರ್ಸ್ ಮಾಡ್ಬೋದು. ಇದು ಲಾಸ್ಟ್ ಮೈಲ್ ಡೆಲಿವರಿಗೆಲ್ಲ ಯೂಸ್ ಮಾಡಬೇಕಾದ್ರೆ, ಫಾರ್ ಎಕ್ಸಾಂಪಲ್ ವೇರ್ ಹೌಸ್ ಅಥವಾ ಗೋಡೌನಿಂದ ನಿಮಗೆ ಅಂಗಡಿಗಳಿಗೆಲ್ಲ ಸಪ್ಲೈ ಮಾಡಬೇಕಾದ್ರೆ, ಸಣ್ಣ ಸಣ್ಣ ರೋಡಲ್ಲಿ ಅಂಗಡಿ ಇದ್ದಾಗ ತುಂಬಾ ಈಸಿ ಆಗುತ್ತೆ ಈ ಗಾಡಿ ಮೂಲಕ. ಯಾಕಂದರೆ ಸುತ್ತ ಕಾಣೋದು ಈಸಿ ಆಗಿದೆ, ತುಂಬ ಲೈಟಾಗಿ ಟರ್ನ್ ಆಗುತ್ತೆ. ಸ್ಟೇರಿಂಗು ಕೂಡ ನೋಡಿ ಎಷ್ಟು ಲೈಟ್ ಇದೆ. ಇದರಿಂದ ಓಡಿಸೋದು ತುಂಬ ಆರಾಮಾಗುತ್ತೆ. ಹಾಗೆ ಈ ಮೈಲೇಜ್ ತುಂಬ ಜಾಸ್ತಿ ಕೊಡೋಕ್ಕೆ ಕಾರಣ ಇನ್ನೊಂದು ಸ್ಮಾಲ್ ಫೀಚರ್, ಅದು ಆಟೋ ಸ್ಟಾರ್ಟ್ ಸ್ಟಾಪ್ ಫಂಕ್ಷನ್ ಬರುತ್ತೆ. ನೀವು ಈಗಿನ ಕಾರ್ಗಳಲ್ಲೆಲ್ಲ ತುಂಬ ನೋಡ್ತೀರಾ ಇದು. ಇದೇನಾಗುತ್ತೆ, ಸಿಗ್ನಲಲ್ಲಿ ಹೋಗಿ ಏನಾದರೂ ನ್ಯೂಟ್ರಲ್ಗೆ ಹಾಕಿ ನೀವು ಗಾಡಿ ಕ್ಲಚ್ಚಿಂದ ಕಾಲು ತೆಗೆದ್ರೆ, ಬ್ರೇಕ್ ಹಿಡ್ಕೊಂಡಿರ್ಬೇಕಾದ್ರೆ ಗಾಡಿ ತನಗೆ ತಾನೇ ಸ್ವಿಚ್ ಆಫ್ ಆಗುತ್ತೆ, ಎಂಜಿನ್ ನಿಂತೋಗುತ್ತೆ. ಅವಾಗ ಏನಾಗುತ್ತೆ, ಐಡ್ಲಿಂಗಲ್ಲಿ ಇಲ್ಲದೆ ಇರೋ ಕಾರಣ ತುಂಬ ಫ್ಯೂಯಲ್ ಉಳಿತಾಯ ಆಗುತ್ತೆ. ಸೊ ಸಿಟಿಗಂತೂ ಇದು ಹೇಳಿ ಮಾಡಿಸಿದ ಗಾಡಿ ಅಂತಾನೆ ಹೇಳ್ಬೋದು. ವೀರೋ ನಮಗೆ 7.99 ಲಕ್ಷದಿಂದ ಶುರುವಾಗುತ್ತೆ ಎಕ್ಸ್ ಶೋರೂಮ್. ಹಾಗೆ ಈ V6 ನಾವೇನು ಓಡಿಸ್ತಾ ಇದ್ದೀವಿ, ಟಾಪ್ ಎಂಡ್ ನಾವೇನು ಓಡಿಸ್ತಾ ಇದ್ದೀವಿ, ಎಲ್ಲ ಫೀಚರ್ಸ್ ಇರುವಂಥ ಗಾಡಿ 9.58 ಲಕ್ಷ ಎಕ್ಸ್ ಶೋರೂಮ್. ನಮ್ಮ ಫ್ಲೈವೀಲ್ ವರ್ಡಿಕ್ಟ್, ಮಹೀಂದ್ರ ವೀರೋ ಒಂದು ತುಂಬ ಇಂಟ್ರೆಸ್ಟಿಂಗ್ ಪ್ರಾಡಕ್ಟ್. ಹಲವಾರು ಚಾಲಕರಿಗೆ ತುಂಬ ಆರಾಮ ಕೊಡುವಂಥ ಫೀಚರ್ಸು ಈ ಗಾಡಿಯಲ್ಲೇ ನಾವು ನೋಡಿರೋದು. AC ಆಗಿರ್ಬೋದು, ಟಚ್ ಸ್ಕ್ರೀನ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಆಗಿರ್ಬೋದು, ನಮಗೆ ಆಟೋ ಸ್ಟಾರ್ಟ್ ಸ್ಟಾಪ್ ಫಂಕ್ಷನ್ ಆಗಿರ್ಬೋದು, ರಿವರ್ಸ್ ಪಾರ್ಕಿಂಗ್ ಕ್ಯಾಮ್ರಾ ಆಗಿರ್ಬೋದು, ತುಂಬ ಸ್ಮೂತಾಗಿ ಶಿಫ್ಟ್ ಆಗುವಂಥ ಗೇರ್ ಆಗಿರ್ಬೋದು, ಒಳ್ಳೆ ವಿಸಿಬಿಲಿಟಿ, ಸೇಫ್ಟಿ, ಏರ್ ಬ್ಯಾಗ್ ಇದೆಲ್ಲ ಹೊಂದಿರುವಂಥ ಗಾಡಿ. ಆದರೆ ಈ ಗಾಡಿ ಇಟ್ಕೊಳ್ಳೋದು ಎಲ್ಲರೂ ಬಿಸ್ನೆಸ್ಸಿಗೆ. ಬಿಸ್ನೆಸ್ ಅಂದಮೇಲೆ ಆದಷ್ಟು ದುಡ್ಡು ಉಳಿಸೋದೇ ದೊಡ್ಡ ವಿಷಯ. ಇದರಲ್ಲಿ 18.4 ಕಿಲೋಮೀಟರ್ ಪರ್ ಲೀಟರ್ ಮೈಲೇಜ್ ಕೊಡುವಂಥ ಎಂಜಿನ್ ಹಾಗೂ ಗೇರ್ ಬಾಕ್ಸ್ ಕಾಂಬಿನೇಷನ್ ಇರೋದ್ರಿಂದ, ಒಳ್ಳೆ ಪೇಲೋಡ್ ಕೆಪಾಸಿಟಿ ಕ್ಯಾರಿ ಮಾಡುವಂಥ ದೊಡ್ಡ ಲೋಡಿಂಗ್ ಡೆಕ್ ಇರೋದ್ರಿಂದ, ಇದನ್ನೆಲ್ಲ ಒಟ್ಟು ಸೇರಿಸಿದಾಗ ನಮಗೆ ಒಂದು ಒಳ್ಳೆ ಪ್ಯಾಕೇಜ್ ಸಿಗುತ್ತೆ. ಆ ಇಂಟ್ರೆಸ್ಟಿಂಗ್ ಪ್ಯಾಕೇಜೇ ವೀರೋ. ಆರಲ್ಲಂತೂ ದುಡ್ಡು ನೋಡಿದ್ದೀರಾ, ಅದೆಲ್ಲ ಸಿಗುವಂಥ ಗಾಡಿ ಇದು. ನಿಮಗೇನು ಅನ್ಸುತ್ತೆ ವೀರೋ ಬಗ್ಗೆ? ದಯವಿಟ್ಟು ಕೆಳಗಡೆ ಕಾಮೆಂಟ್ಸಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋಲಿ ಸಿಗೋಣ. ಶ್ರೀಗನ್ ಸೈನಿಂಗ್ ಆಫ್. ಬಾಯ್ ಬಾಯ್.